ನಮಸ್ಕಾರ ರೀ ನಮ್ಮೆಲ್ಲ ಗಾಡಿ ಮಾಲೀಕರಿಗೆ Golden Ratan Vehicle YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಸೆಕೆಂಡ್ ಹ್ಯಾಂಡ್ ಗಾಡಿ ಮಾರಾಟಕ್ಕೆ ಇದ್ದರೆ ರೀ, ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ದು ಏನು ಇರ್ತೈತಿಲ್ಲ, ಇದು ವಾಟ್ಸಪ್ ನಂಬರ್ ಆಗಿರ್ತೈತಿ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ನಿಮ್ಮ ಗಾಡಿ ಯಾವುದು ಕೊಡೋದು ಇರ್ತೈತಿಲ್ಲ, ಆ ಗಾಡಿದು ಏಳರಿಂದ ಎಂಟು ಫೋಟೋ ಹಾಕಬೇಕಾಗತ್ತೈತಿ. ಮತ್ತು ನಿಮ್ಮ ಫ್ರೆಂಡ್ಸ್ ಗಾಡಿ ಯಾವುದೇ ಇದ್ದರೂ ಕೂಡ ಅವ್ರದ್ದು ಶೇರಿಗೆ ಅವರಿಗೆ ಕೂಡ ಕೂಡ ನಮ್ಮ ವಾಟ್ಸಪ್ ನಂಬರ್ ಸೆಂಡ್ ಮಾಡ್ಬೋದು. ಮತ್ತು Golden Ratan Vehicle YouTube channel ಕೂಡ ಶೇರ್ ಮಾಡ್ಬೋದು. ಹಾಗೆ ಫಸ್ಟ್ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ ಯಾರೇ ನೋಡ್ತಾ ಇರ್ತಾರೆ, ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಕೂಡ ಒತ್ತಿ. ಆ ಥರ ಮಾಡೋದ್ರಿಂದ ಏನಾಗುತ್ತೆ ಅಂದರೆ, ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ವಿಡಿಯೋ ಬರ್ತೈತೆ ಅದು ನೋಟಿಫಿಕೇಶನ್. ಇನ್ನು ಯಾವುದೇ ಒಂದು ಕಾರಣಕ್ಕೂ ನೀವು ಗಾಡಿಯ ನೋಡ್ತಾ ಇರ್ತೀರಲ್ಲ, ಆ ಗಾಡಿ ಮಾಲೀಕರಿಗೆ ನೀವು ಯಾವುದೇ ಒಂದು ಕಾರಣಕ್ಕೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ. ಗಾಡಿಯಲ್ಲಿ ಹೆಚ್ಚಿನ ಮಾಹಿತಿ ಗೊತ್ತಿರಲಿಲ್ಲ ಅಂದರೆ ಮೆಕ್ಯಾನಿಕ್ ಆಗಿರ್ಬೋದು, ನಿಮ್ಮ ಫ್ರೆಂಡ್ಸ್ಗೆ ಯಾರಿಗಾದ್ರೂ ಹೆಚ್ಚಿನ ಮಾಹಿತಿ ಇರೋರಿಗೆ ಕರ್ಕೊಂಡೋಗಿ ಗಾಡಿ ಪರ್ಚೇಸ್ ಮಾಡ್ಕೊಂಡು. ಇದೇ ಥರ ವಿಡಿಯೋ ಬರ್ತಾ ಇರುತ್ತೆ ನಮ್ಮ ಯೂಟ್ಯೂಬ್ ಚಾನಲಲ್ಲಿ. ಹಾಗೆ Golden Ratan Vehicle YouTube ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗಳನ್ನು ಕೂಡ ಶೇರ್ ಮಾಡಿ ಕೂಡ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ. ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದ್ರೆ ಎಲ್ಲ ಕೇಳ್ಕೊಂಬರೋಣ ಬನ್ನಿ ಫ್ರೆಂಡ್ಸ್.
ಹಲೋ.
ಹಲೋ, ಹೇಳಿ ಸರ.
ಸರ್ ನಮಸ್ಕಾರ, ನಮ್ಗೆ Tata Ace ಗಾಡಿ ಕಳ್ಸಿಕೊಟ್ಟಿದ್ದೆ ಶೇರ್ ಅದ ಅಂತ goods.
ಹೌದು ಸರ್.
ಎಚ್ ಟಿದಾಗ ಗೋಲ್ಡ್ ರೀ ಇದು?
ಗೋಲ್ಡ್ ಸರ್, ಗೋಲ್ಡ್ ಅದು.
ಮಾಡಲ್ ರೀ?
ಎರಡು ಸಾವಿರದ ಹದಿನೆಂಟು.
ಬಿ ಎಸ್ ಫೋರ್ ರೀ?
ಹಾಂ, B S four, fourth owner.
ಹಾಂ.
ಡಾಕ್ಯುಮೆಂಟ್ ರನ್ನಿಂಗ್ ಇತ್ತು, ಪಾಸಿಂಗ್ ಇನ್ಸೂರೆನ್ಸು.
ಹಾಂ ರೀ, ಎಲ್ಲಿ ತನಕ ಐತ್ರಿ?
ಇನ್ಸೂರೆನ್ಸು ಇನ್ಸೂರೆನ್ಸು ಫೆಬ್ರವರಿ ಹನ್ನೆರಡನೇ ತಾರೀಕು ಇಪ್ಪತ್ತಾರು ಮಟ್ಟ ಇದೆ.
ಫೆಬ್ರವರಿ ತನಕ ಐತ್ರಿ?
ಹಾಂ, ಹೋದ ಬರೋ ವರ್ಷ ಇಪ್ಪತ್ತಾರವರೆಗೆ.
ಹ್ಞೂ ಹ್ಞೂ ಓಕೆ.
ಎಫ್ ಎಫ್ ಸಿ ಕೂಡ ರನ್ನಿಂಗ್ ಇದೆ.
ರನ್ನಿಂಗ್ ಐತ್ರಿ ಅದನ್ನು?
ರೇಟ್ ಬಂದುಬಿಟ್ಟು ಮೂರು ನಲ್ವತ್ತೈದು.
ಓಕೆ, ರೇಟು ಮೂರು ಲಕ್ಷದ ನಲ್ವತ್ತೈದು ಸಾವಿರ. ರನ್ನಿಂಗ್ ಎಷ್ಟು ಐತ್ರಿ ಸರ್ ಕಿಲೋಮೀಟ್ರ್ ಇವಾಗ ಓಡಿದ್ದು?
ಎಪ್ಪತ್ತಾರು ಎಪ್ಪತ್ತಾರು ಆಗಿದೆ.
ಎಪ್ಪತ್ತಾರು. ಶೋರೂಮ್ ಹಿಸ್ಟ್ರಿ ಐತ್ರಿ ರೆಕ ಇದು ಅಂದರೆ ರನ್ನಿಂಗ್ ಮೀಟ್ರ್ ಚಲ್ತಿನ ಐತಲ್ಲ ರೀ?
ಹಾಂ, ಶೋರೂಮ್ ಜೀನಿಯನ್ ಜೀನಿ ಜೀನಿಯನ್ ರನ್ನಿಂಗ್ ಇದು.
ಹ್ಞೂ okay sir, tyre condition?
Tyre condition ಪೂರ ಚಲೋ ಐತೆ ಸರ್.
ಹ್ಞೂ, ಪೂರ್ತಿ ಚಲೋ ಅಂದ್ರೆ ಒಂದು ಐವತ್ತು ಪರ್ಸೆಂಟ್ ಐತ್ರಿ?
ಹಾಂ, ಎಪ್ಪತ್ತು ಎಪ್ಪತ್ತೈದು ಪರ್ಸೆಂಟ್ ಐತೆ ಸರ್ ಅದು ಟೈರ್.
ಐದು ಟೈರ್ ಸ್ಟೆಪ್ ಹಿಡ್ಕೊಂಡು.
ಹ್ಞೂ.
Okay sir, engine condition, body condition?
Sir ಚೆನ್ನಾಗೈತೆ ಸರ್, ಎಲ್ಲ ನೀವು ನೋಡಿ ಎಲ್ಲ ಮಾಡಿ ಹಾಕಿದ್ದೀನಲ್ಲ ಇವಾಗ.
ಓಕೆ, ಇವಾಗೇನು ರೀಸೆಂಟ್ ಕೊಡು.
ರೀಸೆಂಟ್ ಫೋಟೋನೇ ಇವಾಗ.
ಓಕೆ ಸರ್, ಇದು ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರಾಸಸ್ಸು, ಟಿಂಕ್ರಿಂಗ್ ಕೆಲಸ ಸಣ್ಣ ಪುಟ್ಟ ಮನೆ ಕೆಲಸ ಗಾಡಿ ಕೆಲಸ?
ಇಲ್ಲ ಸರ್, ಪೇಂಟ್ ಮಾಡಿದ್ದೆ ಮೊನ್ನೆ, ಪಾಸಿಂಗಿಗೆ ಅಷ್ಟೇ ಪೇಂಟ್ ಮಾಡಿದ್ದು, ಮತ್ತೇನಿಲ್ಲ.
ಪೇಂಟ್ ಏನು ಮುಂದಿನ ಶೋಕು ಮಾಡಿರಿ ಏನು ಬಾಡಿಗೆ ಅಷ್ಟೇ ಮಾಡಿರಿ?
ಪಾಸಿಂಗ್ ಮತ್ತು ಹಾಂ, ಬಾಡಿ ಸರ, ಬಾಡಿ.
ಅಂದರೆ ಪೂರ್ತಿ ಮಾಡಿಲ್ಲ ರೀ ಪೇಂಟ?
ಹಾಂ, ಅಂದರೆ ಮತ್ತೆ ಅಂದರೆ ಶೋರೂಮ್ ಅಲ್ಲಿ ಪೇಂಟ್ ಮಾಡಿದರೆ ಮಾತ್ರ ಇದಾಗುತ್ತೆ. ಪಾಸಿಂಗ್
ಹ್ಞೂ, ಇಲ್ಲ ಸರ್, ನೀವು ಬಾಡಿಗೆ ಬಾಡಿಗೆ ಅಷ್ಟು ಕೇಳ್ತಾ ಇಲ್ಲ ನಾನು, ಪೂರ್ತಿ ಗಾಡಿಗೆ ಫುಲ್ ಮಾಡಿದ್ರು ಏನು ಬಾಡಿಗೆ ಅಷ್ಟೇ ಮಾಡಿರಿ?
ಬಾಡಿ ಬಾಡಿಗೆ ಅಷ್ಟೇ.
ಹ್ಞೂ, ಅದೇ ಕೇಳ್ತಾ ಇದ್ದೀನಿ ಸರ್ ನಾನು. ಇವಾಗ ಮೈಲೇಜ್ ಏನು ಕೊಡ್ತಿದೆ ನಿಮ್ಮ ಕೈಯಾಗ?
ಇವಾಗ ನಮ್ಮಲ್ಲಿ ಹದಿನೇಳು ಹದಿನೆಂಟು ಕೊಡಿ ಸರ್.
ಹದಿನೆಂಟು ತನಕ ಕೊಡ್ತದೆ ರೀ?
ಹ್ಞೂ.
ಓಕೆ ಸರ್, ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿರೇನು ರೀ ಮತ್ತೆ?
ಇಲ್ಲ ಇಲ್ಲ ಸರ್.
ಏನೂ ಇಲ್ಲ ರೀ?
ಏನಿಲ್ಲ. ಕಂಪ್ನಿ ಹಿಸ್ಟ್ರಿನೇ ಇದೆ.
ಸೌಂಡ್ ಸಿಸ್ಟಮ್, ಮ್ಯೂಸಿಕ್ ಸಿಸ್ಟಮ ಈ ಥರ?
ಇಲ್ಲ ಇಲ್ಲ, ಕಂಪ್ನಿ ಹಿಸ್ಟ್ರಿ ಆಗಿದೆ ಆಗಿದೆ.
ಕಂಪ್ನಿ ಫಿಟೆಡ್ ಯಾವ ಥರ ಐತೆ ಅಷ್ಟೇ ಐತೆ ರೀ?
ಹ್ಞೂ.
ಓಕೆ ರೀ ಸರ್, ಇದಕ್ಕೆ ರೇಟ್ ಏನು ಹೇಳಿದ್ರಿ ನೀವು?
ಮೂರು ನಲ್ವತ್ತೈದು ಹೇಳಿದ್ದೀನಿ ಸರ್.
ಮೂರು ಲಕ್ಷದ ನಲ್ವತ್ತೈದು ಸಾವಿರ ಮಾಡಿ ಮಾಡಲ್ಲ.
ಒಂದು ಮೂರು ಹ್ಞೂ ಮೂರು ಹಾಂ ಮೂರು ಮೂರು ಮೂವತ್ತಕ್ಕೆ ಕೊಡಬೇಕು ಫೈನಲ್.
ನಲ್ವತ್ತೈದು ಕೇಳಿರಿ, ಮಾಡಲ್ಲ ಎರಡು ಸಾವಿರದ ಹದಿನೆಂಟು, ನೀವು ನಾಲ್ಕು ಓನರಾ?
ಹ್ಞೂ.
ತೊಗೊಳೋರು ಐದು ಓನರ್, ಹೌದಾ?
ಹೌದು ಹೌದು.
ಹ್ಞೂ, ನಿಮ್ದು ಕೊಡೋದು ಏನಾದ್ರಿ ಸರ್ ರೇಟ?
ಮೂರು ಇಪ್ಪತ್ತೈದು, ಮೂರು ಇಪ್ಪತ್ತೈದು ಫೈನಲ್ ಸರ್, ಅದಕ್ಕೇನು ಕಮ್ಮಿ ಇಲ್ಲ.
ಫೈನಲ್ ಕೊಡೋದು? ನೂರ ಇಪ್ಪತ್ತೈದಕ್ಕೆ ಅಂದ್ರೆ ನಿಮ್ದು ಸ್ವಲ್ಪ ಗಾಡಿ ಸೇಲ್ ಆಗೋದು ಸ್ವಲ್ಪ ಒಂದು ಅಳತೆ ಮೇಲೆ ರೇಟ್ ಹೇಳ್ರಿ ಸರ್. ಯಾಕಂದ್ರೆ ತೊಗೊಳೋರ್ನು ಅನುಕೂಲ ಆಗಬೇಕು, ನಿಮ್ಮದು ಗಾಡಿ ಸೇಲ್ ಆಗಿರಬೇಕು. ಯಾಕಂದ್ರೆ ನೀವು
ನೋಡಿ ಸರ್, ಹೆಚ್ಚು ಕಡಿಮೆ ಮಾಡುವ, ಕಳ್ಸಿ ಕೊಡಿರಿ.
ಯಾಕಂದ್ರೆ ಇಲ್ಲಿ ಎರಡು ಸಾವಿರದ ಇಪ್ಪತ್ತೆರಡು ಮಾಡಲೆಲ್ಲ ಮೂರುವರೆ ಹೋಗ್ಯಾವ ರೀ.
ಹ್ಞೂ, ನೋಡಿ ಸರ್, ಹೆಚ್ಚು ಕಡಿಮೆ ಮಾಡಿ ಕೊಡುವ.
ಗೋಲ್ಡ್ ವೆಹಿಕಲ್ಲು ನಿಮ್ಮದು. ನಾ ನಿಮ್ಮ ಕಡಿಮೆ ರೇಟ್ ಹೇಳಂತೇನು ಹೇಳಕತ್ತಿಲ್ಲ ನಾನು. ಸೇಲ್ ಆಗೋದು ಸ್ವಲ್ಪ ಇದು ಆಗ್ತೈತೆ ರೀ. ನೀವು ಸೇಲ್ ಆಗಂಗೆ ರೇಟ್ ಹೇಳಿದ್ರೂ ತೊಗೊಳೋರ್ನು ಅನುಕೂಲ ಆಗತೈತಿ ನಿಮಗೂ.
ಮಾಡೋಣ ಸರ್, ಬರಲಿ ಕಸ್ಟಮರ್ ಬರಲಿ, ಮಾಡಿಕೊಡುವ.
ಮಾಡಿಕೊಡ್ತೀರಾ ಅಷ್ಟಾ?
ಹಾಂ, ಮಾಡಿಕೊಡುವ.
ಓಕೆ ಸರ್, ಅಂದರೆ ಫೈನಲ್ ಬಿಡಬೇಕಾದ್ರೆ ಏನು ಐತ್ರಿ ರೇಟ್ ಅಂತ?
ಅದೇ ಸರ್, ಹೇಳಿದ್ದೀನಲ್ಲ.
ಅದೇ ರೇಟ್ ಐತೆ ರೀ ನಿಮ್ಮದು?
ಅದೇ ಹೇಳಿದ್ದೀನಿ, ನೋಡೋಣ, ಇನ್ನೂ ಸ್ವಲ್ಪ ಹೆಚ್ಚು ಕಡಿಮೆ ಮಾಡುವ, ಪಾರ್ಟಿಗೆ ಓಕೆ ಆಗೋದಾದ್ರೆ.
ಓಕೆ, ಹೆಚ್ಚು ಕಡಿಮೆ ಮಾಡ್ತೀರಿ ಒಟ್ಟು ನೋಡಿ ಮಾಡಿ.
ಹ್ಞೂ.
ಓಕೆ, ಲೊಕೇಶನ್ ರೀ ಸರ್ ತಮ್ಮದು?
ಹಾವೇರಿ ಸರ್, ಹಾವೇರಿ.
ಹಾವೇರಿಯಲ್ಲಿ ಟೌನಾ, ಅಕ್ಕಪಕ್ಕ ಹಳ್ಳಿನಾ?
Town town.
Okay, ಇದೇ ಐತಲ್ಲ ರೀ ನಿಮ್ಮದು ಕಾಂಟ್ಯಾಕ್ಟ್ ನಂಬರ್?
ಹಾಂ ಸರ್, ಓಕೆ.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ನೋಡಿ.